ಲಸಿಕೆಗಳನ್ನು ಯಾವ ವಯಸ್ಸಿನಲ್ಲಿ ಹಾಕ್ಸ್ಬೇಕು ಅಂತ ಫಸ್ಟ್ ಟೈಮ್?
ಮೂರು ತಿಂಗಳು ಹೇಳ್ತೀವಿ. ಮೂರು ತಿಂಗಳ ಮೇಲ್ಪಟ್ಟು ಪ್ರೈಮರಿ ವ್ಯಾಕ್ಸಿನೇಷನ್ ಮಾಡಿಸ್ಲಿಕ್ಕೆ ಹೇಳ್ತೀವಿ ನಾವು. ಆಮೇಲೆ ತ್ರೀ ವೀಕ್ಸ್ ಆದ್ಮೇಲೆ ಬೂಸ್ಟರ್ ಡೋಸ್ ಕೊಡಬೇಕು.
ಸರ್, ಇವಾಗ ಎರಡು ಲಸಿಕೆಗಳ ಮಧ್ಯೆ ಮಿನಿಮಮ್ ಎಷ್ಟು ದಿನ ಗ್ಯಾಪ್ ಇರಬೇಕು ಅಂತ?
ಈ ಅಂತರ ಇರುತ್ತೆ. ಅದು ಲಸಿಕೆ ಮೇಲೆ ಡಿಪೆಂಡ್ ಆಗಿರ್ತೈತಿ, ರೋಗದ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವ ತರದ ಇಂಜೆಕ್ಷನ್ ಕಂಬೈನ್ಡ್ ವ್ಯಾಕ್ಸಿನ್ ಕೂಡ ಸಿಗುತ್ತೆ. ಈ ಮೂರು ಇದಕ್ಕೆ ಗಂಟಲು ಬೇನೆ, ಚಪ್ಪೆ ಬೇನೆ ಮತ್ತು ಕಾಲು ಮತ್ತು ಬಾಯಿ ಬೇನೆ, ಇವು ಮೂರು ಕೂಡಿ ಒಂದೇ ಇಂಜೆಕ್ಷನ್ ಸಿಗುತ್ತೆ. ಟ್ರಯೋವ್ಯಾಕ್ ಅಂತ ಸಿಗುತ್ತೆ, commercially available, at a time ಕೊಡ್ಬೋದು. ಯಾವುದೇ ಲಸಿಕೆ ಹಾಕಿದಾಗ ಮುಖ್ಯ ಉದ್ದೇಶ ಏನಿರುತ್ತೆ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡಬೇಕು ಅಂತ ಇರುತ್ತೆ. ಸೊ ಇದು ಯಾವಾಗ ಹೆಚ್ಚಾಗುತ್ತಂದ್ರೆ ಮನ ಆ ಪ್ರಾಣಿಯ ಆರೋಗ್ಯ ಚೆನ್ನಾಗಿರ್ಬೇಕು, ಚೆನ್ನಾಗಿ ಆಹಾರ ಚೆನ್ನಾಗಿರ್ಬೇಕು, ಆಮೇಲೆ ಜಂತುನಾಶಕ ಔಷಧಿಯನ್ನು ಹಾಕ್ಬೇಕು, ಮೈ ಮೇಲೆ ಇದ್ದಂತ ಪರೋಪಜೀವಿಗಳನ್ನು ಕೂಡ ತೆಗಿಬೇಕು. ಹೀಗೆ ಮಾಡಿದಲ್ಲಿ ನಿಮಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಬರುತ್ತೆ. ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡು ಅಂತ ಹಾಗೆ ಮಾಡಬಾರ್ದು. ಈಗ ನಮಗೆ ರೋಗ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿದೆ, ಸೀಸನ್ ಗೊತ್ತಿರುತ್ತೆ. ಸೊ ಅದು ಬರೋಕ್ಕಿಂತ ಮೊದಲು ನಾವು ಲಸಿಕೆಯನ್ನು ಹಾಕಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡಿ ನಾವು ಜಾನುವಾರುಗಳನ್ನ ಕಾಪಾಡ್ಕೋಬೇಕು.
ವ್ಯಾಕ್ಸಿನೇಷನ್ ಕ್ಯಾಲೆಂಡರ್ನ ಅವ್ರು ಫಾಲೋ ಮಾಡ್ಬೇಕಾ ಅನ್ನೋದು.
ಹಾ, ಅದನ್ನ ಮುಖ್ಯವಾಗಿ ಮಾಡಬೇಕು. ನಾವೇನು ನಾವು ಸಣ್ಣ ಜಾನುವಾರುಗಳು ಆಡುಗಳಲ್ಲಿ ಮತ್ತು ಕುರಿಗಳಲ್ಲಿ ಎಂಟು ಇಂಜೆಕ್ಷನ್ ಇದಾವೆ.
ವ್ಯಾಕ್ಸಿನೇಷನ್ ಯಾಕೆ ಫೇಲ್ಯೂರ್ ಆಗುತ್ತೆ ಬಹಳಷ್ಟು ಟೈಮ್?
ಇದೇನಿದೆ ವ್ಯಾಕ್ಸಿನೇಷನ್ ಫೇಲ್ಯೂರ್ ಚಾನ್ಸಸ್ ಇರುತ್ತೆ. ಅದರಲ್ಲಿ ಎರಡು ಮುಖ್ಯ ಕಾರಣಗಳು. ಒಂದು,
ಇವಾಗ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ ಸರ್ ರೈತರು ಬಹಳಷ್ಟು, ಸಕ್ಸಸ್ ಆಗಿದೆ ಅಂತ ಹೆಂಗ್ ಹೆಂಗಾರು ತಿಳ್ಕೊಬೋದ
ಇದರಲ್ಲಿ ನಾವು ಇಂಡೈರೆಕ್ಟ್ ಬ್ಯಾಕ್ ವೇ ಥ್ರೂ ಅಂತ ಹೇಳ್ಬೋದು.
ಸರ್? ಇವಾಗ ಹೈನುಗಾರಿಕೆ ಬಹಳಷ್ಟು ಜನ ತೊಡಗಿಸ್ಕೊಂಡಿದ್ದಾರೆ ಸರ್ ತಮ್ಮಂತವ್ರು. ಅದ್ರೊಳಗೆ ವ್ಯಾಕ್ಸಿನೇಷನ್ ಅಂತ ಒಂದು ಪದ ಕೇಳಿದ್ರೆ ರೈತರಿಗೆ ಬಹಳಷ್ಟು ಪ್ರಶ್ನೆಗಳು ಬರುತ್ತೆ ಸರ್. ಅದ್ರೊಳಗೆ ಒಂದಿಷ್ಟು ಪ್ರಶ್ನೆಗಳು ಕೇಳೋದಾದ್ರೆ, ಲಸಿಕೆಗಳನ್ನು ಯಾವ ವಯಸ್ಸಿನಲ್ಲಿ ಹಾಕ್ಸ್ಬೇಕು ಅಂತ ಫಸ್ಟ್ ಟೈಮ್?
ಫಸ್ಟ್ ಲಸಿಕೆ ಏನಂತೀವಿ ನಾವು, ಪ್ರೈಮರಿ ವ್ಯಾಕ್ಸಿನೇಷನ್ ಅಂತ ಹೇಳ್ತೀವಿ. ಇದು ನಾವು ಮೊದಲನೇದಾಗಿ ಇನ್ನೊಂದು ಏನ್ ತಿಳ್ಕೊಬೇಕಂದ್ರೆ, ಈಗ ಸಣ್ಣ ಮಗು ಹುಟ್ಟಿದ ಕೂಡಲೇ ಇದು ಆಕಳಾಗ್ಲಿ, ಕ ಆಕಳ ಕರು ಆಗಲಿ, ಎಮ್ಮೆ ಕರು ಆಗಲಿ, ಅಥವಾ ಆಡಿನ ಮರಿ ಆಗಲಿ, ಹುಟ್ಟಿದ ಕೂಡಲೇ ನಾವು ವ್ಯಾಕ್ಸಿನೇಷನ್ ಮಾಡಲ್ಲ. ಯಾಕಂದ್ರೆ ಅವಕ್ಕೆ ಗಿಣ್ಣದ ಮುಖಾಂತರ, ಗಿಣ್ಣದ ಹಾಲಿನ ಮುಖಾಂತರ ತಾಯಿಯಿಂದ ರೋಗ ನಿರೋಧಕ ಶಕ್ತಿ ಬಂದಿರುತ್ತೆ. ಈ ರೋಗ ನಿರೋಧಕ ಶಕ್ತಿ ಇದ್ದಾಗ ನಾವು ಲಸಿಕೆ ಹಾಕಿದ್ರೆ ಅದು ಕಡಿಮೆ ಆಗುತ್ತೆ. ಸೊ ಯೂಶಲಿ ನಾವು ಏನ್ ಮಾಡ್ತೀವಿ, ಫಸ್ಟ್ ಮೂರು ತಿಂಗಳು ಯಾವುದೇ ಲಸಿಕೆಯನ್ನ ಹಾಕೋದಿಲ್ಲ. ಯಾಕಂದ್ರೆ ತಾಯಿ ಮುಖಾಂತರ ಬಂದಂತ ರೋಗ ನಿರೋಧಕ ಶಕ್ತಿ ಇರುತ್ತೆ ಅದಕ್ಕೆ, ಹಾಲಿನ ಮುಖಾಂತರ ಬಂದಿದ್ದು. ಸೊ ಇದು ಯಾವಾಗ ಅದ್ರ ಶಕ್ತಿ ಕಡಿಮೆ ಆಗುವಂತ ಹೋಗುತ್ತೆ, ನಾವು ಅಪ್ರಾಕ್ಸಿಮೇಟ್ಲಿ ಮೂರು ತಿಂಗಳು ಹೇಳ್ತೀವಿ. ಮೂರು ತಿಂಗಳ ಮೇಲ್ಪಟ್ಟು ಪ್ರೈಮರಿ ವ್ಯಾಕ್ಸಿನೇಷನ್ ಮಾಡಿಸ್ಲಿಕ್ಕೆ ಹೇಳ್ತೀವಿ ನಾವು.
ಸರ್, ಇವಾಗ ಎರಡು ಲಸಿಕೆಗಳ ಮಧ್ಯೆ ಮಿನಿಮಮ್ ಎಷ್ಟು ದಿನ ಗ್ಯಾಪ್ ಇರಬೇಕು ಅನ್ನೋದು?
ಹ್ಮ್
ಅಂದ್ರೆ ಇವಾಗ ಬಹಳಷ್ಟು ಜನ ರೈತರು ಫೀಲ್ಡ್ ಒಳಗೆ ಡಾಕ್ಟರ್ಸ್ ಬಂದಿರ್ತಾರೆ, ಎರಡು ವ್ಯಾಕ್ಸಿನ್ ಹಾಕ್ಸ್ಬಿಡ್ತಾರೆ, ಅಂದ್ರೆ ಬೇರೆ ಏರಿಯಾದಲ್ಲಿ ಬಂದಿದ್ದು.
ಹೌದು, ಇಲ್ಲಿ ಏನಿದೆ, ನಾವು ಇನ್ನೊಂದು ಇದಕ್ಕಿಂತ ಇದು ಈ ಟಾಪಿಕ್ ಹೋಗೋಕ್ಕಿಂತ ಮೊದಲು ಇನ್ನೊಂದು ನಾನೇನು ಹೇಳಿ ಇಚ್ಛೆ ಪಡ್ತೀನಿ ಅಂದ್ರೆ, ಯಾವುದೇ ವ್ಯಾಕ್ಸಿನ್ ಮಾಡಲಿ ನಾವು, ಅದು ಪ್ರೈಮರಿ ವ್ಯಾಕ್ಸಿನ್. ಫಸ್ಟ್ ಇಂಜೆಕ್ಷನ್ ಏನು ಕೊಡ್ತೀವಿ ಅದು ಪ್ರೈಮರಿ ವ್ಯಾಕ್ಸಿನ್ ಅಂತ ಹೇಳ್ತೀವಿ. ಅದು ಆದಮೇಲೆ ತ್ರೀ ವೀಕ್ಸ್ ಆದಮೇಲೆ ಬೂಸ್ಟರ್ ಡೋಸ್ ಕೊಡಬೇಕು. ಬೂಸ್ಟರ್ ಡೋಸ್ ತ್ರೀ ವೀಕ್ಸ್ ಅಂದ್ರೆ ಟ್ವೆಂಟಿ ಒನ್ ಡೇಸ್ ಆದಮೇಲೆ ಬೂಸ್ಟರ್ ವ್ಯಾಕ್ಸಿನ್ ಸೇಮ್ ಏನು ಕೊಟ್ಟಿರ್ತೀವಿ ಮೂರು ತಿಂಗಳಿಗೆ, ಅದಾದ್ಮೇಲೆ ಟ್ವೆಂಟಿ ಒನ್ ಡೇಸಿಗೆ ರಿಪೀಟ್ ಮಾಡಬೇಕು. ಅದಾದಮೇಲೆ ಒಂದೊಂದು ರೋಗಕ್ಕೆ ಒಂದೊಂದು ವಿಧ ವ್ಯಾಕ್ಸಿನ್ ಲಸಿಕೆ ಕ್ಯಾಲೆಂಡರ್ ಇದೆ. ಕೆಲವೊಂದು ವರ್ಷಕ್ಕೊಮ್ಮೆ ಮಾಡ್ತೀವಿ, ಕೆಲವೊಂದು ವರ್ಷದಲ್ಲಿ ಎರಡು ಸಲ ಮಾಡ್ತೀವಿ, ಕೆಲವೊಂದು ಎರಡು ವರ್ಷಕ್ಕೊಮ್ಮೆ ಮಾಡ್ತೀವಿ. ಸೊ ಈ ಅಂತರ ಇರುತ್ತೆ. ಅದು ಲಸಿಕೆ ಮೇಲೆ ಡಿಪೆಂಡ್ ಆಗಿರ್ತೈತಿ, ರೋಗದ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ತರದ ಇಂಜೆಕ್ಷನ್ ವೆಹಿಕಲ್ ಏನಿರುತ್ತೆ, ಆ ಲಸಿಕೆ ವೈರಾಣುಗಳು ಒಯ್ಯುವಂತ ವೆಹಿಕಲ್ ಏನಿರುತ್ತೆ, ಪ್ರಿಸರ್ವೇಟಿವ್ ಅವೆಲ್ಲ ಇರ್ತಾವಲ್ಲ, ಅದ್ರ ಮೇಲೆ ವೇರಿಯೇಷನ್ ಆಗುತ್ತೆ. ಸೊ ಈ ಅಂತರವನ್ನ ನಾವು ಕಾಪಾಡ್ಕೋಬೇಕು. ಇನ್ನ ಬೇರೆ ಬೇರೆ ರೋಗಗಳಿದ್ದು ಈ ಒಂದು ವರ್ಷದಲ್ಲಿ ನಾವು ಕನಿಷ್ಠ ಅಂತಂದ್ರು ಜಾನುವಾರುಗಳು, ದೊಡ್ಡ ಜಾನುವಾರುಗಳಿಗೆ ನಾಲ್ಕು ವ್ಯಾಕ್ಸಿನೇಷನ್ ಮಾಡ್ತೀವಿ. ಒಂದು ಗಂಟಲು ಬೇನೆ, ಎರಡನೇದು ಚಪ್ಪೆ ಬೇನೆ, ಮೂರನೇದು ನೆರಡಿ ರೋಗ, ನಾಲ್ಕನೇದು ಕಾಲು ಮತ್ತು ಬಾಯಿ ಬೇನೆ. ಸೊ ನಾಲ್ಕು ಇಂಜೆಕ್ಷನ್ ಕೊಡ್ತೀವಿ ನಾವು ವರ್ಷದಲ್ಲಿ. ಸೊ ಈ ನಾಲ್ಕು ವ್ಯಾಕ್ಸಿನೇಷನ್ ಬೇರೆ ಬೇರೆ ಟೈಮಲ್ಲಿ ಕೊಡ್ತೀವಿ. ಇದರಲ್ಲಿ ಏನಿದೆ, ಒಂದು ಕೆಲವೊಂದು ಕಂಪನಿಯಿಂದ ಕಂಬೈನ್ಡ್ ವ್ಯಾಕ್ಸಿನ್ ಕೂಡ ಸಿಗುತ್ತೆ. ಈ ಮೂರು ಇದಕ್ಕೆ ಗಂಟಲು ಬೇನೆ, ಚಪ್ಪೆ ಬೇನೆ ಮತ್ತು ಕಾಲು ಮತ್ತು ಬಾಯಿ ಬೇನೆ, ಇವು ಮೂರು ಕೂಡಿ ಒಂದೇ ಇಂಜೆಕ್ಷನ್ ಸಿಗುತ್ತೆ. ಟ್ರಯೋವ್ಯಾಕ್ ಅಂತ ಸಿಗುತ್ತೆ, commercially available, at a time ಕೊಡ್ಬೋದು. ಒಂದ್ ವೇಳೆ ನಾವು ಬೇರೆ ಬೇರೆ ಯೂಸ್ ಮಾಡ್ತಾ ಇದ್ವಿ, ಗಂಟಲು ಬೇನೆ ಇಂಜೆಕ್ಷನ್ ಬೇರೆ, ಚಪ್ಪೆ ಬೇನೆ ಬೇರೆ, ಆಮೇಲೆ ಕಾಲು ಮತ್ತು ಬಾಯಿ ಬೇನೆ ಬೇರೆ, ಅದ್ರದ್ದೇ ಆದ ಶೆಡ್ಯೂಲ್ ಇದೆ. ಈಗ ನಾವು ಕಾಲು ಮತ್ತು ಬಾಯಿ ಬೇನೆದ್ದು ವರ್ಷದಲ್ಲಿ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಇಂದ ಸ್ಕೀಮೇ ಇದೆ. ಮನೆ ಮನೆಗೆ ರೈತರು ಮನೆಗೆ ಹೋಗಿ ಡಾಕ್ಟರ್ಸ್ ಇಂಜೆಕ್ಷನ್ ಮಾಡ್ತಾ ಇದ್ದಾರೆ, ಅದೊಂದು ಲಸಿಕಾ ಕಾರ್ಯಕ್ರಮನೇ ಇದೆ. ಅದನ್ನ ನಾವು ವರ್ಷದಲ್ಲಿ ಎರಡು ಸಲ ಮಾಡ್ತೇವೆ ಕಾಲು ಮತ್ತು ಬಾಯಿ ಬೇನೆದು. ಒಂದು ಏಪ್ರಿಲ್ ತಿಂಗಳಲ್ಲಿ, ಇನ್ನೊಂದು ಸೆಪ್ಟೆಂಬರ್ ತಿಂಗಳಲ್ಲಿ, ಆರು ತಿಂಗಳ ಗ್ಯಾಪ್ ಅಲ್ಲಿ ಎರಡು ಸಲ ಮಾಡ್ತೀವಿ. ಇನ್ನು ಗಂಟಲು ಮತ್ತು ಚಪ್ಪೆ ಬೇನೆ ಇದೆ, ನಾವು ಮಳೆಗಾಲ ಶುರುವಾಗೋಕ್ಕಿಂತ ಮೊದಲು ಇವನ್ನ ಎರಡು ಮಾಡ್ತೇವೆ, ಅಂದ್ರೆ ಮೇ ತಿಂಗಳಲ್ಲಿ. ಸೊ ಅವಾಗ ಏಪ್ರಿಲ್ ಅಲ್ಲಿ ಕಾಲು ಮತ್ತು ಬಾಯಿ ಬೇನೆ ಮಾಡಿರ್ತೀವಿ, ಮೇ ತಿಂಗಳಲ್ಲಿ ಕನಿಷ್ಠ ಅಂದ್ರೂ ತ್ರೀ ವೀಕ್ಸ್ ಗ್ಯಾಪ್ ಆಗುತ್ತೆ, ಅವಾಗ ಮಾಡ್ತೀವಿ.
ಹಾ ಸರ್, ನೆಕ್ಸ್ಟ್ ವ್ಯಾಕ್ಸಿನೇಷನ್ ಮಾಡೋಕ್ಕಿಂತ ಮುಂಚೆ ನಾವೇನ್ ಡಿವಾರ್ಮಿಂಗ್ ಅಂತೀರಿ, ಜಂತುಳ ಔಷಧಿ ಹಾಕೋದು ಬಹಳ ಮುಖ್ಯನಾ ಏನು?
ಹೌದು ಹೌದು. ಈಗ ನಾವು ಲಸಿಕೆ, ಯಾವುದೇ ಲಸಿಕೆ ಹಾಕಿದಾಗ ನಮ್ಮ ಮುದ್ದೆ ಮುಖ್ಯ ಉದ್ದೇಶ ಏನಿರುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಬೇಕು ಅಂತ ಇರುತ್ತೆ. ಸೊ ಇದು ಯಾವಾಗ ಹೆಚ್ಚಾಗುತ್ತಂದ್ರೆ ಮನ ಆ ಪ್ರಾಣಿಯ ಆರೋಗ್ಯ ಚೆನ್ನಾಗಿರ್ಬೇಕು. ಚೆನ್ನಾಗಿದ್ದಾಗ ನೀವು ಲಸಿಕೆಯನ್ನು ಕೊಟ್ರೆ ರೋಗ ನಿರೋಧಕ ಶಕ್ತಿ ಇನ್ನೂ ಜಾಸ್ತಿ ಬೆಳೆಯುತ್ತೆ. ಈಗ ಮೊದಲೇ ಆರಾಮ್ ತಪ್ಪಿಲ್ಲ ತಪ್ಪಿರುತ್ತೆ, ಆರಾಮಿಲ್ಲ, ಕೃಶವಾಗಿದ್ದಾನೆ, ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಇದೆ, ಅಂಥವಲ್ಲಿ ನೀವು ಹೋಗಿ ವ್ಯಾಕ್ಸಿನೇಷನ್ ಮಾಡಿದ್ರೆ, ಲಸಿಕೆ ಮಾಡಿದ್ರೆ ರೋಗ ನಿರೋಧಕ ಶಕ್ತಿ ಅಷ್ಟು ನಮಗೆ ಎಷ್ಟು ಬೇಕೋ ಅಷ್ಟು ಬರೋದಿಲ್ಲ. ಸೊ ಅದಕ್ಕೆ ನಾವೇನ್ ಹೇಳ್ತೀವಿ, ಆ ಒತ್ತಡವನ್ನು ಕಡಿಮೆ ಮಾಡಲಿಕ್ಕೆ ಒಂದು ಜಂತುನಾಶಕ ಔಷಧಿಯನ್ನು ಹಾಕಬೇಕು ಲಸಿಕೆ ಹಾಕೋಕ್ಕಿಂತ ಮೊದಲನೇ. ಎರಡನೇದು, ಮೈಮೇಲೆ ರಕ್ತ ಹೀರ್ತಕ್ಕಂಥ ಪರೋಪಜೀವಿಗಳಿರ್ತವೆ, ಅವನ್ನು ಕೂಡ ತೆಗಿಬೇಕು. ಬರೀ ಜಂತುನಾಶಕ ಔಷಧಿ ಅಷ್ಟೇ ಅಲ್ಲ, ಡಿವರ್ಮಿಂಗ್ ಒಂದೇ ಅಲ್ಲ, ಮೈಮೇಲೆ ಇದ್ದಂಥ ಪರೋಪಜೀವಿಗಳನ್ನು ಕೂಡ ನಾವು ತೆಗಿಬೇಕು. ಮೂರನೇದಾಗಿ ಆಹಾರವನ್ನು ಚೆನ್ನಾಗಿ ಕೊಡ್ಬೇಕು. ಇವಕ್ಕೆ ರೋಗ ನಿರೋಧಕ ಶಕ್ತಿ ಅಂದ್ರೆ ಏನು, ಪ್ರೋಟೀನ್ಸ್. ಅವು ಪ್ರೋಟೀನ್ಸ್ ಬಾಡಿಯಲ್ಲಿ ಇರ್ಬೇಕಂದ್ರೆ ಆಹಾರ ಚೆನ್ನಾಗಿ ಕೊಡ್ಬೇಕು, ಆಹಾರ ಚೆನ್ನಾಗಿರ್ಬೇಕು, ಆಮೇಲೆ ಜಂತುನಾಶಕ ಔಷಧಿಯನ್ನು ಹಾಕ್ಬೇಕು, ಮೈ ಮೇಲೆ ಇದ್ದಂಥ ಪರೋಪಜೀವಿಗಳನ್ನು ಕೂಡ ತೆಗಿಬೇಕು. ಹೀಗೆ ಮಾಡಿದಲ್ಲಿ ನಿಮಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಬರುತ್ತೆ.
ಸರ್, ಅಟ್ ಎ ಟೈಮ್ ಇವಾಗ ರೋಗೋದ್ರೇಕ ಸಮಯದಲ್ಲಿ ನಾವು ವ್ಯಾಕ್ಸಿನೇಷನ್ಸ್ ಮಾಡಬಹುದಾ?
ಇದು ಬಹಳಷ್ಟು ಜನರಿಗೆ ನಾವು ಹೇಳಿಕ್ಕೆ ಇಷ್ಟಪಡ್ತೀವಿ. ಒಂದು ಕನ್ನಡದಲ್ಲಿ ಗಾದೆ ಮಾತಿದೆ, ಗಡ್ಡಕ್ಕೆ ಬೆಂಕಿ ಬಿದ್ದಾಗ ಬಾವಿ ತೋಡು ಅಂತ. ಹಾಗೆ ಮಾಡಬಾರ್ದು. ಈಗ ನಮಗೆ ರೋಗ ಯಾವಾಗ ಬರುತ್ತೆ ಅನ್ನೋದು ಗೊತ್ತಿದೆ, ಸೀಸನ್ ಗೊತ್ತಿರುತ್ತೆ. ಸೊ ಅದು ಬರೋಕ್ಕಿಂತ ಮೊದಲು ನಾವು ಲಸಿಕೆಯನ್ನು ಹಾಕಿಸಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡಿ ನಾವು ಜಾನುವಾರುಗಳನ್ನ ಕಾಪಾಡ್ಕೋಬೇಕು. ಈಗ ರೋಗ ಬಂದಾಗ ನಾವು ರೋಗ ಅಂದ್ರೆ ರೋಗೋದ್ರೇಕ ಸ್ಟಾರ್ಟ್ ಆಗಿದೆ, ಊರಲ್ಲಿ ಔಟ್ಬ್ರೇಕ್ ಇದೆ, ಅವಾಗ ನಾವು ಲಸಿಕೆ ಮಾಡ್ಲಿಕ್ಕೆ ಹೋದ್ರೆ ಏನಾಗುತ್ತೆ, ಕೆಲವೊಂದು ಜಾನುವಾರುಗಳಲ್ಲಿ ಆಗಲೇ ಬ್ಯಾಕ್ಟೀರಿಯಾ ಎಂಟ್ರಿ ಆಗ್ಬಿಟ್ಟಿರ್ತದೆ, ಸಿಂಪ್ಟಮ್ ತೋರಿಸ್ತಾ ಇಲ್ಲ ಅಷ್ಟೇ. ನಾವೇನಂತೀವಿ, ಪರಿಪಕ್ವಾವತಿ ಅವಧಿ ಅಥವಾ ಇನ್ಕ್ಯುಬೇಷನ್ ಪೀರಿಯಡ್ ಅಂತೀವಿ. ಬ್ಯಾಕ್ಟೀರಿಯಾ ಬೆಳೆದು ಮಲ್ಟಿಪ್ಲೈ ಆಗುವಂತ ಟೈಮ್ ಬೇಕಲ್ಲ, ಆ ಟೈಮಲ್ಲಿ ನೀವು ಲಸಿಕೆ ಹಾಕಿಬಿಟ್ರೆ ಬಾಡಿಗೆ ಇನ್ನಷ್ಟು ಸ್ಟ್ರೆಸ್ ಆಗುತ್ತೆ, ರೋಗ ಜಾಸ್ತಿ ಜೋರಾಗಿ ಬರುತ್ತೆ, ಸಿವಿಯರಿಟಿ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ಬರ್ತಕ್ಕಂಥ ರೋಗ ಇನ್ನೂ ಸಿವಿಯರಿಟಿ ಆಗಿ ಬರುತ್ತೆ. ಅದಕ್ಕೆ ಯಾವಾಗ್ಲೂ ಏನಿದೆ, ಮುಂಜಾಗ್ರತಾ ಕ್ರಮವಾಗಿ ಲಸಿಕೆಯನ್ನು ಹಾಕಿಸ್ಬೇಕು, ರೋಗ ಬಂದ ಮೇಲೆ ಅಲ್ಲ.
ಆ, ಇವಾಗ ಇವಾಗ ಎಷ್ಟು ಕ್ರಮ ನಾವು ಎಲ್ಲ ರೈತರು ತಗೊಂಡಿದ್ದಾದಲ್ಲಿ ವ್ಯಾಕ್ಸಿನೇಷನ್ ಕ್ಯಾಲೆಂಡರ್ನ ಅವ್ರು ಫಾಲೋ ಮಾಡ್ಬೇಕಾ ಅನ್ನೋದ್ರ ಬಗ್ಗೆ.
ಹಾ, ಅದನ್ನ ಮುಖ್ಯವಾಗಿ ಮಾಡಬೇಕು. ನಾವೇನಿದೆ ಗೌರ್ಮೆಂಟ್ ಆಯ್ತು, ಕಾಲೇಜಸ್ ಅಲ್ಲಿ ಆಗ್ಲೇ ನಾವು ಬಹಳಷ್ಟು ಜನರಿಗೆ ಟ್ರೈನಿಂಗ್ ಕೊಟ್ಟು ಈ ಲಸಿಕಾ ಕ್ಯಾಲೆಂಡರ್ ಬಗ್ಗೆ ಬಹಳಷ್ಟು ಮಾಹಿತಿಯನ್ನ ಒದಗಿಸಿರ್ತೇವೆ. ಆಗ್ಲೇ ನಾನು ಹೇಳಿದೆ, ದೊಡ್ಡ ಜಾನುವಾರುಗಳಲ್ಲಿ ಆಕಳು, ಎಮ್ಮೆ, ಎತ್ತುಗಳಲ್ಲಿ ನಾಲ್ಕು ಇಂಜೆಕ್ಷನ್ಗಳನ್ನ ಕೊಡ್ತೇವೆ ನಾವು. ಗಂಟಲು ಬೇನೆ, ಚಪ್ಪೆ ಬೇನೆ, ಕಾಲು ಮತ್ತು ಬಾಯಿ ಬೇನೆ, ಈಗ L S D lumpy skin disease. ಆಮೇಲೆ ಹೆಣ್ಣು ಜಾನುವಾರುಗಳಲ್ಲಿ ಆಕಳು ಮತ್ತು ಎಮ್ಮೆಗಳಲ್ಲಿ ಬ್ರುಸೆಲ್ಲಾಸಿಸ್, ಅದೊಂದು ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು ಮಾಡಲಿಕ್ಕೆ ನಾವು ಲಸಿಕೆಯನ್ನ ಕೊಡ್ತೇವೆ. ಸೊ ಇದಕ್ಕೆ ಆದ ಒಂದೊಂದು ಕ್ಯಾಲೆಂಡರ್ ಇದೆ. ಆ ಕ್ಯಾಲೆಂಡರ್ ಪ್ರಕಾರ ಹೋದ್ರೆ ಜಾನುವಾರುಗಳಿಗೂ ಸ್ಟ್ರೆಸ್ ಆಗಲ್ಲ. ಯಾಕಂದ್ರೆ ಬೇರೆ ಬೇರೆ ಟೈಮಲ್ಲಿ ಇದೆ. ಒಂದು ಮಳೆಗಾಲಕ್ಕಿಂತ ಮೊದಲು ಇರ್ಬೋದು, ಒಂದು ಏಪ್ರಿಲ್ ಸೆಪ್ಟೆಂಬರ್ ಇರ್ಬೋದು. ಹೀಗೆ ನಾವೇನು ಬೇಸಿಗೆ ಕಾಲದಲ್ಲಿ ಕೊಡ್ತೀವಿ ಒಂದು, ಅದು ಸೇಫ್ ಡಿಸ್ಟೆನ್ಸ್ ಮೇಂಟೈನ್ ಮಾಡಿರುತ್ತೆ. ಆ ಟೈಪ್ ಕೊಟ್ಟಾಗ ಜಾನುವಾರುಗಳಿಗೆ ಯಾವುದೇ ಸ್ಟ್ರೆಸ್ ಇರಲಾರ್ದೆ ರೋಗ ನಿರೋಧಕ ಶಕ್ತಿ ಏನು ಉಲ್ಬಣ ಆಗುತ್ತೆ ಅದು ಮ್ಯಾಕ್ಸಿಮಮ್ ಇರುತ್ತೆ, ಆಪ್ಟಿಮಮ್ ಇರುತ್ತೆ. ಸೊ ಹೀಗಾಗಿ ಆ ಕ್ಯಾಲೆಂಡರ್ ಪ್ರಕಾರ ಕೊಡಬೇಕು. ಅದೇ ರೀತಿ ನಾವು ಸಣ್ಣ ಜಾನುವಾರುಗಳು ಆಡುಗಳಲ್ಲಿ ಮತ್ತು ಕುರಿಗಳಲ್ಲಿ ಎಂಟು ಇಂಜೆಕ್ಷನ್ ಇದಾವೆ, ವರ್ಷದಲ್ಲಿ ಎಂಟು ಇಂಜೆಕ್ಷನ್ ಇದಾವೆ. ಸೊ ಅದರಲ್ಲಿ ಅಡಿಷನಲ್ ಆಗಿ ನಾವು ಎಂಟ್ರೋಟಾಕ್ಸಿಮಿಯಾ, ಕರಳು ಬೇನೆ ಅಂತ ಹೇಳ್ತೀವಿ. ಅದೇ ರೀತಿ ಪಿ ಪಿ ಆರ್ ಡಿಸೀಸ್ ಅಂತ ಹೇಳ್ತೀವಿ. ಅಥವಾ ಅದು ಅಲ್ಲದೆ ಇನ್ನೊಂದು ನೀಲಿ ನಾಲಿಗೆ ರೋಗ ಅಂತಿದೆ, ಆಮೇಲೆ ಮೈಲಿ ಬೇನೆ ಇದೆ. ಇವು ನಾಲ್ಕು ಹೆಚ್ಚಾಗ್ತವೆ. ಸೊ ಇವು ನಾಲ್ಕು ಇಂಜೆಕ್ಷನ್ ಅನ್ನ ನಾವೇನು ಬೇರೆ ಬೇರೆ ಸಮಯದಲ್ಲಿ ಇಕ್ವಿ ಡಿಸ್ಟೆಂಟ್ ಆಗಿ ಮಾಡಿ ಶೆಡ್ಯೂಲ್ ಮಾಡಿರ್ತೀವಿ. ಆ ಲಸಿಕಾ ಕ್ಯಾಲೆಂಡರ್ ಫಾಲೋ ಅಪ್ ಮಾಡಿದ್ರೆ ಜಾನುವಾರುಗಳಿಗೂ ಅಷ್ಟು ಸ್ಟ್ರೆಸ್ ಆಗಲ್ಲ, ಇಮ್ಯೂನ್ ರೆಸ್ಪಾನ್ಸು ಚೆನ್ನಾಗಿರುತ್ತೆ.
ಸರ್, ಇವಾಗ ರೈತರು ಬಹಳಷ್ಟು ಟ್ರೈನಿಂಗ್ ತಗೊಂಡಿರ್ತಾರೆ ಸರ್ ವ್ಯಾಕ್ಸಿನೇಷನ್ ಕ್ಯಾಲೆಂಡರ್ ಎಲ್ಲ. ಅದ ಅದನ್ನೆಲ್ಲ ಮೀರಿ ರೈತರು ಬಹಳಷ್ಟು ಅಂದ್ರೆ ಪ್ರಶ್ನೆ ಮಾಡೋದೇನಂದ್ರೆ ವ್ಯಾಕ್ಸಿನೇಷನ್ ಯಾಕೆ ಫೇಲ್ಯೂರ್ ಆಗುತ್ತೆ ಬಹಳಷ್ಟು ಟೈಮ್ ಅಂತ.
ಇದೇನಿದೆ, ವ್ಯಾಕ್ಸಿನೇಷನ್ ಫೇಲ್ಯೂರ್ ಚಾನ್ಸಸ್ ಇರುತ್ತೆ. ಅದರಲ್ಲಿ ಎರಡು ಮುಖ್ಯ ಕಾರಣಗಳು. ಒಂದು, ಲಸಿಕೆಯಲ್ಲೇ ತೊಂದರೆ ಇರ್ಬೋದು, ಲಸಿಕೆಯಲ್ಲೇ ತೊಂದರೆ ಇರ್ಬೋದು. ಎರಡನೇದು ಜಾನುವಾರುಗಳಲ್ಲಿ ತೊಂದರೆ ಇರ್ಬೋದು. ಈಗ ನಾವು ಇಂಜೆಕ್ಷನ್ ಕೊಟ್ಟಾಗ ಎಲ್ಲರೂ ಅದೇ ರೆಸ್ಪಾನ್ಸ್ ಇರೋದಿಲ್ಲ. ಬಾಡಿ ವೇರಿಯೇಷನ್ ಇರುತ್ತೆ, ಇಂಡಿವಿಜುವಲ್ ವೇರಿಯೇಷನ್ ಇರುತ್ತೆ, ಜೆನೆಟಿಕ್ ಮೇಕಪ್ ಇರುತ್ತೆ. ಒಬ್ಬನ ಆರೋಗ್ಯ ಇನ್ನೊಬ್ಬನಿಗೆ ಸೇಮ್ ಇರೋದಿಲ್ಲ. ಈಗ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಕೊರೋನಾದಲ್ಲಿ ಎಷ್ಟೋ ಜನ ವ್ಯಾಕ್ಸಿನೇಷನ್ ಮಾಡ್ಕೊಂಡ್ರು, ಕ್ವಾರಂಟೈನ್ ಮಾಡಿದ್ರು. ಕೆಲವೊಬ್ರು ಯಾವುದು ಸಿಂಪ್ಟಮ್ ಇರ್ಲಾರ್ದೆ ಆರಾಮಿದ್ರು. ಕೆ- ಅದೇ ಅದೇ ವಾತಾವರಣದಲ್ಲಿ ಕೆಲವೊಬ್ರು ಎಲ್ಲರೂ ಏನು ತೊಂದರೆ ಇರ್ಲಾರ್ದೆ ಇದ್ರು. ಕೆಲವೊಬ್ಬರಿಗೆ ಬರೀ ನೆಗಡಿ, ಕೆಮ್ಮು, ಟೇಸ್ಟ್ ಚೇಂಜ್ ಆಯ್ತು. ಕೆಲವೊಬ್ರು ಹಾಸ್ಪಿಟಲ್ಗೆ ಹೋಗಿ ವಾಪಸ್ ಬಂದ್ರು, ಕೆಲವೊಬ್ರು I C U ಹೋಗಿ ವಾಪಸ್ ಬಂದ್ರು, ಕೆಲವೊಬ್ರು ತೀರಿದ್ರು. ಸೊ ಇದೇನಿದೆ, ಇಂಡಿವಿಜುವಲ್ ವೇರಿಯೇಷನ್ ಇರುತ್ತೆ. ಸೊ ಇದರಿಂದ ನಾವು ಕಡಿಮೆ, ಇಂಡಿವಿಜುವಲ್ ವೇರಿಯೇಷನ್ ಕಡಿಮೆ ಮಾಡ್ಬೇಕಂದ್ರೆ, ನಾನು ಆಗ್ಲೇ ಹೇಳಿದ ಹಾಗೆ ಆಹಾರ ಚೆನ್ನಾಗಿರ್ಬೇಕು, ಎಕ್ಸಸೈಸ್ ಇರಬೇಕು, ಆಮೇಲೆ ಜಂತು ನಾಶಕ ಔಷಧಿಯನ್ನು ತಗೋಬೇಕು. ಮೂರನೇದು ಇದು ಪರೋಪಜೀವಿಗಳು ಇರಬಾರ್ದು ಮೈ ಮೇಲೆ. ಇದು ಒಂದು ರೀತಿಯಿಂದ ವೇರಿಯೇಷನ್ ಕಡಿಮೆ ಮಾಡ್ಲಿಕ್ಕೆ ಬಾಡಿಯಲ್ಲಿ. ಇನ್ನ ಕೆಲವೊಂದ್ಸಲ ವ್ಯಾಕ್ಸಿನೇಷನ್ ಅಲ್ಲೇ ಪ್ರಾಬ್ಲಮ್ ಬರುತ್ತೆ. ಈಗ ಈ viral diseases, especially viral diseases ಅಲ್ಲೇ ಫೇಲ್ಯೂರ್ ಯಾಕಾಗುತ್ತೆ ಅಂದ್ರೆ, ಒಂದು ಎಕ್ಸಾಂಪಲ್ ಕೊಡ್ತೇನೆ. ಈಗ ನಮ್ಮಲ್ಲಿ ಆ, ಕಾಲು ಮತ್ತು ಬಾಯಿ ಬೇನೆ ರೋಗ ಇದೆ. ವೈರಸ್ ನಿಮ್ಗೆಲ್ಲ ಗೊತ್ತು, ಅದು ತನ್ನ ಆಂಟಿಜೆನಿಸಿಟಿ ಚೇಂಜ್ ಮಾಡ್ತಾನೆ ಇರುತ್ತೆ. ನೀವು ಡ್ರಗ್ ರೆಡಿ ಮಾಡ್ತಲೇ ಇನ್ನೊಂದು ಚೇಂಜ್ ಆಗುತ್ತೆ. ಸೊ ಇಂಡಿಯಾದಲ್ಲಿ ಅರೌಂಡ್ ಸಿಕ್ಸ್ಟಿ ಸಬ್ ಸಿರೋಟೈಪ್ಸ್ ಇದಾವೆ. ಭಾರತದಲ್ಲಿ ಸಿಕ್ಸ್ಟಿ ಸಬ್ ಸಿರೋಟೈಪ್ಸ್ ಇದಾವೆ. ಈ ಸಿಕ್ಸ್ಟಿಯಲ್ಲಿ ಎಲ್ಲದಕ್ಕೂ ಲಸಿಕೆಯನ್ನು ತಯಾರು ಮಾಡ್ಲಿಕ್ಕೆ ಆಗಲ್ಲ. ಅದಕ್ಕೆ ಗೌರ್ಮೆಂಟ್ ಏನ್ ಮಾಡಿದೆ, ಮ್ಯಾಕ್ಸಿಮಮ್ ಎಲ್ಲಿ ಯಾವ ವೆರೈಟಿ ಕಂಡು ಬರುತ್ತೆ ಆ ಏರಿಯಾದ ಮೇಲೆ ಐದು ವೆರೈಟೀಸ್ ವಿರುದ್ಧ ಮಾತ್ರ ವ್ಯಾಕ್ಸಿನ್ ರೆಡಿ ಮಾಡಿರ್ತಾರೆ. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಕಾಲು ಮತ್ತು ಬಾಯಿ ಬೇನೆಯಲ್ಲಿ ವೆರೈಟೀಸ್ ಇದಾವೆ, ಐದು varieties: O A C, Asia one, Asia twenty two, ಈ ಟೈಪ್. ಆ ಐದರ ಮ- ವಿರುದ್ಧ ವ್ಯಾಕ್ಸಿನ್ ಇರುತ್ತೆ. ನಾವು ಅದನ್ನ ಬೇರೆ ಇದಕ್ಕೆ ವೆರೈಟಿ ಕೊಟ್ರೆ ಅಷ್ಟು ರೆಸ್ಪಾನ್ಸ್ ಇರೋದಿಲ್ಲ. ಇದು ಒಂದು ವೇರಿಯೇಷನ್, ಒಂದು ಎಕ್ಸಾಂಪಲ್ ಹೇಳಿದೆ. ಇನ್ನ ಈ ಲಸಿಕೆ ಏನಿದೆ, ಇದನ್ನ ನಾವು ಟ್ರಾನ್ಸ್ಪೋರ್ಟ್ ಮಾಡಿ, ಉತ್ಪಾದನೆ ಎಲ್ಲೇ ಆಗ್ತಾ ಇರ್ತದೆ, ಅದನ್ನ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಅಲ್ಲಿ ಕೋಲ್ಡ್ ಚೈನ್ ಮೇಂಟೈನ್ ಆಗಬೇಕು, within four to eight degrees ಅಲ್ಲೇ ಮೇಂಟೈನ್ ಆಗಬೇಕು. ಸೊ ಆ ಟ್ರಾನ್ಸ್ಪೋರ್ಟ್ ಚೈನಲ್ಲಿ ಅದು ವೇರಿಯೇಷನ್ ಆದರೆ ಆ ವ್ಯಾಕ್ಸಿನ್ ರಿಸಲ್ಟ್ ಕಡಿಮೆ ಆಗುತ್ತೆ. ಆಮೇಲೆ ನಾವೇನ್ ಮಾಡ್ತೀವಿ, ಒಂದೊಂದು ಹಳ್ಳಿಗೆ ಒಯ್ದು, ಒಂದು ಐಸ್ ಬಾಕ್ಸ್ ಅಲ್ಲಿ ಒಯ್ದು, ಅಲ್ಲಿ ಓಪನ್ ಮಾಡಿ ವ್ಯಾಕ್ಸಿನ್ ಮಾಡ್ತಾ ಇರ್ತೇವೆ. ವ್ಯಾಕ್ಸಿನ್ ಮಾಡೋದ್ನಾಗ ವಯಲ್ ಹೊರಗೆ ತೆಗೆದಿರ್ತಾರೆ. ಒಂದು ವೇಳೆ ಮಾಡಿ ಮಾಡುತ್ತಾ ಲೇಟ್ ಆಯ್ತಂದ್ರೆ, ಮಧ್ಯಾಹ್ನ ಆಯ್ತು, ಆ ಬಿಸಿಲಿನ ಎಫೆಕ್ಟಿವ್ ಕೂಡ ಕೋಲ್ಡ್ ಚೈನ್ ಹೋಗುತ್ತೆ, ವ್ಯಾಕ್ಸಿನ್ ರೆಸ್ಪಾನ್ಸ್ ಇರೋದಿಲ್ಲ. ಸೊ ಇನ್ನೊಂದು ಏನಂತಂದ್ರೆ, ಇಂಜೆಕ್ಷನ್ ಮಾಡುವತ್ನಾಗ ಎನಿಮಲ್ ಒದ್ದಾಡ್ತು, ಸರ್ದಾಡ್ತು, ಹೌದಿಲ್ಲ, ಅದು ಕೋಆಪರೇಟ್ ಮಾಡೋದಿಲ್ಲ, ಹಿಡಿದು ಮಾಡ್ತಾ ಇರ್ತೇವೆ. ಸೊ ಅವಾಗ ನಾವು ಕೊಡುವ ರೂಟ್ ಕೆಲವೊಂದು ಸಬ್ಕ್ಯುಟೇನಿಯಸ್ ಇರ್ತವೆ, ಕೆಲವೊಂದು ಇಂಟ್ರಾಮಸ್ಕುಲರ್ ಇರ್ತವೆ, ಕೆಲವೊಂದು I V ಇರ್ತವೆ. ಸೊ ಆ ವ್ಯಾಕ್ಸಿನ್ ಏನು ವೇರಿಯೇಷನ್ ಆಗುತ್ತಲ್ಲ, ಕೊಡುವತ್ನಾಗ ಏನಾದ್ರು ತೊಂದರೆ ಆದ್ರೆ ಅದರಲ್ಲಿ ಕೂಡ ವೇರಿಯೇಷನ್ ಆಗಿ ಫೇಲ್ಯೂರ್ ಆಗ್ಬೋದು. ಇದೆಲ್ಲ ಎಲ್ಲೋ ರೇರ್ ಕಂಡೀಷನ್ಸ್, ರೇರ್ ಆಗೋದು. ಯೂಶಲಿ ಕೋಲ್ಡ್ ಚೈನ್ ಮೇಂಟೈನ್ ಆಗಿತ್ತಂದ್ರೆ ಆ ವ್ಯಾಕ್ಸಿನ್ ಫೇಲ್ಯೂರ್ ಆಗೋದು ಬಹಳ ಕಡಿಮೆ. ಆಮೇಲೆ ಇನ್ನೊಂದು ಏನಂದ್ರೆ, ನಾವು ಏನು ಇಂಜೆಕ್ಷನ್ಸ್ ಕೊಡ್ತಾ ಇರ್ತೀವಲ್ಲ, ಪ್ರತಿಯೊಂದು ಸಲನು ಪ್ರತಿಯೊಂದು ದನ ಜಾನುವಾರಿಗೂ ಕೂಡ ಬೇರೆ ಸ್ಟರೈಲ್ ಸಿರಿಂಜನ್ನೇ, ಸ್ಟರೈಲ್ ನೀಡಲನ್ನೇ ಯೂಸ್ ಮಾಡಬೇಕು ಸಪರೇಟ್ ಆಗಿ. ಸೊ ಹೀಗೆ ಮಾಡಿದಲ್ಲಿ ಯಾವುದೇ ಫೇಲ್ಯೂರ್ಸ್ ಇರೋದಿಲ್ಲ. ಕೋಲ್ಡ್ ಚೈನ್ ಮೇಂಟೈನ್ ಆಗಿ ಹೊಸ ಸಿರಿಂಜು, ಹೊಸ ಸೂಜಿ ಯೂಸ್ ಮಾಡಿದ್ರೆ ಯಾವುದೇ ಫೇಲ್ಯೂರ್ಸ್ ಕಂಡು ಬರೋದಿಲ್ಲ.
ಇವಾಗ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ ಸರ್ ರೈತರು ಬಹಳಷ್ಟು. ಇವಾಗ ಅವ್ರ ಫೇಲ್ಯೂರ್ ಆಗಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ ಸರ್. ಅಂದ್ರೆ ಸಕ್ಸಸ್ ಆಗಿದೆ ಅಂತ ಹೆಂಗ್ ಹೆಂಗಾರ ತಿಳ್ಕೊಂಬೋದ?
ಇದರಲ್ಲಿ ನಾವು ಇಂಡೈರೆಕ್ಟ್ ಬ್ಯಾಕ್ ವೇ ಥ್ರೂ ಅಂತ ಹೇಳ್ಬೋದು. ಈಗ ರೋಗ ಬಂದಾಗ ರೋಗ ಬಂದಾಗ ಒಂದ್ ವೇಳೆ ಸಕ್ಸಸ್ ಆಗಿತ್ತಂದ್ರೆ ರೋಗ ಬರೋದಿಲ್ಲ ಅದಕ್ಕೆ. ಈಗ ನಿಮ್ಮ ಊರಲ್ಲಿ ರೋಗ ಬಂದಿದೆ, ನಿಮ್ಮ ಜಾನುವಾರು ಪ್ರೊಟೆಕ್ಟ್ ಆಗಿದೆ, ಯಾವುದೇ ರೋಗ ಬರಲಿಲ್ಲ ಅಂದ್ರೆ ಸಕ್ಸಸ್ ಆದಂಗೆ. ಅದೇ ಸೈಂಟಿಫಿಕಲಿ ಕೂಡ ನಾವು ಎವ್ಯಾಲ್ಯೂಯೇಷನ್ ಮಾಡ್ಬೋದು. ಅದಕ್ಕೆ ಏನ್ ಮಾಡ್ತೀವಿ ನಾವು, ಗೌರ್ಮೆಂಟ್ ಕೂಡ ಮಾಡುತ್ತೆ. ಈಗ ಯಾವುದೇ ಒಂದು ವ್ಯಾಕ್ಸಿನೇಷನ್ ಡ್ರೈವ್ ಮಾಡಿದ್ರೆ after three months blood collection ಮಾಡಿ ಟೆಸ್ಟ್ ಮಾಡ್ತಾರೆ, ಆಂಟಿಬಾಡೀಸ್ ಎಷ್ಟಿದಾವೆ, ಹ್ಯೂಮರಲ್ ರೆಸ್ಪಾನ್ಸು ಮತ್ತು ಟಿ ಸ ಟಿ ಲಿಂಫೋಸೈಟ್ ರೆಸ್ಪಾನ್ಸು ನೋಡ್ತೀವಿ. ಸೊ ಅದನ್ನ ಟೆಸ್ಟ್ ಮಾಡಿದಾಗ ಆಂಟಿಬಾಡೀಸು ಕೌಂಟ್ ಮಾಡ್ತಾರೆ, ಟಿ ಲಿಂಫೋಸೈಟ್ಸು ಕೌಂಟ್ ಮಾಡ್ತಾರೆ. ಮಾಡಿದಾಗ ರೆಸ್ಪಾನ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಎಲ್ಲ ಜಾನುವಾರಿಗೂ ಮಾಡಲ್ಲ ಅವರು, ರ್ಯಾಂಡಮ್ ಸ್ಯಾಂಪಲ್ ತಗೊಂತಾರೆ. ಒಂದು ಊರಲ್ಲಿ ಒಂದು ನಾಲ್ಕೈದು ದನಕ್ಕೆ ಕಲೆಕ್ಟ್ ಮಾಡ್ತಾರೆ. ಕಲೆಕ್ಟ್ ಮಾಡಿ ಅದ್ರದ್ದು ಎಸ್ಟಿಮೇಷನ್ ಮಾಡಿ ಅದನ್ನ ಹೇಳ್ತಾರೆ. ಅದು scientifically it involves lot of cost ರೀ. ಅದ್ರ ಬದಲಿ ನಾವು ವ್ಯಾಕ್ಸಿನೇಷನ್ ಮಾಡಿದ್ರೆ, ಸರಿಯಾಗಿ ಮಾಡಿದ್ರೆ ಅದು ರೋಗ ಅಂತೂ ಬರೋದಿಲ್ಲ. ಅದೇ ಒಂದು ನಮ್ಗೆ ರಿಸಲ್ಟ್ ಇದ್ದಂಗೆ.
ಸರ್, ಕೊನೆಯದಾಗಿ ಆ ಇವಾಗ ಬಹಳಷ್ಟು ಯೂತ್ ಏನಂದ್ರೆ ಹೈನುಗಾರಿಕೆಗೆ ಹೋಗ್ತಿದ್ರು ಸರ್. ಕೊನೆಯದಾಗಿ ಅವ್ರಿಗೆ ಸಂದೇಶ ಕೊಡೋದಾದ್ರೆ?
ಸಂದೇಶ ಏನಂದ್ರೆ, ಹೈನುಗಾರಿಕೆ ಆ, ಜಾನುವಾರುಗಳನ್ನ ನಾವು ಸಾಕ್ತಾ ಇರ್ತೀವಿ, ಲಾ ಸಾಕಷ್ಟು ಇನ್ವೆಸ್ಟ್ಮೆಂಟ್ ಮಾಡಿರ್ತೀವಿ. ನಾನು ಹೇಳೋದು ಒಂದೇ, ಆರೋಗ್ಯದ ದೃಷ್ಟಿಯಿಂದ ನಾನೇನು ಹೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಜಾನುವಾರುಗಳಲ್ಲಿ ಚಿಕಿತ್ಸೆಗೆ ಏನು ಖರ್ಚಿದೆ ಬಹಳ ಇದೆ. ಈಗ ಮನುಷ್ಯ, ಒಬ್ಬ ಮನುಷ್ಯ ಯಾವುದೇ ಆಸ್ಪತ್ರೆಗೆ ಹೋದ್ರೆ ಸಣ್ಣ ಪುಟ್ಟ ಜ್ವರ ಇರಲಿ, ಏನೇ ಇರಲಿ, ಡಾಕ್ಟರ್ ಫೀಸ್ ಆಗಲಿ, ಆಮೇಲೆ ಮೆಡಿಸಿನ್ ಆಗಲಿ, ಒಂದು seventy K G body weight ಇರುತ್ತೆ ಮನುಷ್ಯನಿಗೆ. ಸೊ ಆ ಸೆವೆಂಟಿ ಕೆ ಜಿಗೆ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಅಂತೂ ಖರ್ಚು ಬಂದೇ ಬರುತ್ತೆ ಒಂದ್ಸಲ ವಿಸಿಟ್ ಮಾಡಿದರೆ. ಅದೇ ನೀವು ಜಾನುವಾರುಗಳಲ್ಲಿ ನೋಡಿ, ಅದ್ರ ಬಾಡಿ ವೇಟ್ ಎಷ್ಟಿದೆ, ಮಿನಿಮಮ್ ಒಂದು four hundred to five hundred K G. So almost ಐದು ಟೈಮ್ಸ್ ಹೆಚ್ಚಾಗುತ್ತೆ. ಯಾಕಂದ್ರೆ ಕ್ವಾಂಟಿಟಿ ಆಫ್ ಮೆಡಿಸಿನ್ ಐದು ಟೈಮ್ ಹೆಚ್ಚಾಗುತ್ತೆ. So cost of treatment is very high animals ಅಲ್ಲೇ, ಜಾನುವಾರುಗಳಲ್ಲಿ, ಎತ್ತು, ಎಮ್ಮೆ, ಆಡು ಆಡು ಕುರಿಯಲ್ಲಿ ಕಡಿಮೆ ಆಗುತ್ತೆ ಬಿಡಿ, ಬಟ್ ಯಾವುದೇ ಜಾನುವಾರುಗಳಲ್ಲಿ. ಆಮೇಲೆ ಕೆಲವೊಂದು ರೋಗಗಳು ಏನಿದಾವೆ ಬಹಳಷ್ಟು ಮಾರಣಾಂತಿಕ ಇದಾವೆ. ಸೊ ಮಾರಣಾಂತಿಕ ಇದ್ದಾಗ ಟೋಟಲ್ ಲಾಸ್ ಆಗುತ್ತೆ ಫಾರ್ಮರ್ಗೆ. ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿ ಒಂದು ಜಾನುವಾರುಗಳು ಒಂದು ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಇರ್ತವೆ, ಒಂದೇ ಸಲಕ್ಕೆ ರೋಗ ಬಂದು ಸತ್ತೋತಂದ್ರೆ ಲಾಸ್ ಇರುತ್ತೆ. ಸೊ ಇದನ್ನೆಲ್ಲ ನೀವು ಹೇಗೆ ತಡೆ ಹಿಡಿಬಹುದು ಅಂದ್ರೆ, ಮುಂಜಾಗ್ರತಾ ಕ್ರಮವಾಗಿ ಲಸಿಕೆಗಳನ್ನ ಹಾಕಿಸ್ಬೇಕು, ಚೆನ್ನಾಗಿ ಆಹಾರ ಕೊಡಬೇಕು, ವಾತಾವರಣ ಚೆನ್ನಾಗಿ ಇರಬೇಕು, ಬಿಸಿಲು, ಗಾಳಿ, ಮಳೆ ಎಲ್ಲಿಂದ ರಕ್ಷಿಸಬೇಕು. ಆಮೇಲೆ ಒಳ ಪರೋಪಜೀವಿ, ಹೊರ ಪರೋಪಜೀವಿ ಇವುಗಳಿಂದ ನಿಯಂತ್ರಿಸಿದರೆ ಸಾಕಷ್ಟು ಆ, ರೋಗಗಳನ್ನ ನೀವು ತಡೆಗಟ್ಟಬಹುದು. ಅದು ಮಾರಣಾಂತಿಕ ರೋಗಗಳನ್ನ. ಇನ್ನು ಸಣ್ಣ ಪುಟ್ಟ ಜ್ವರ, ನೆಗಡಿ, ಕೆಮ್ಮು, ಜ್ವರ ಇದ್ದೇ ಇರ್ತವೆ. ಸೊ ಅವಕ್ಕೆ ಸಿಂಪಲ್ ಟ್ರೀಟ್ಮೆಂಟ್ ಕೊಡಿಸಿದ್ರೆ ನೀವು ಆರ್ಥಿಕ ಏನು ನಷ್ಟ ಆಗ್ತೈತೆ ಅದರಿಂದ ಉಳಿಬಹುದು. ಸೊ ಇದು ನನ್ನ ಆ, ಸಂದೇಶ. ಆರೋಗ್ಯವನ್ನು ನೀವು ರಕ್ಷಣೆ ಮಾಡಿದ್ರೆ, ಲಸಿಕೆಗಳಿಂದಾಗಲಿ, ನಾ ಏನು ಬೇರೆ ಬೇರೆ ವಿಧಾನಗಳನ್ನ ಹೇಳಿದ್ನಿ, ಇದನ್ನೆಲ್ಲ ಮಾಡಿದ್ರೆ ಸಾಕಷ್ಟು ಲಾಭವನ್ನು ಕೂಡ ನೀವು ಪಡಿಬಹುದು.
ಇಷ್ಟೊತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದ್ದ ಪಶುಸಂಗೋಪನೆಯಲ್ಲಿ ವೈಜ್ಞಾನಿಕ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ವೈಯಕ್ತಿಕವಾಗಿ ಹಾಗೂ ನಮ್ಮ ಅನ್ನದಾತ ಡಿಜಿಟಲ್ ಪ್ಲಾಟ್ಫಾರ್ಮ್ ಕಡೆಯಿಂದ ತುಂಬ ಹೃದಯ ಧನ್ಯವಾದಗಳು.
ಧನ್ಯವಾದ, thank you.